ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ದಿನ ನಿಮ್ಮ ಮಧ್ಯದಲ್ಲಿ ಇನ್ನೊಂದು ಸಂಗತಿಯನ್ನು ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಅಂದ್ಕೊಂಡಿದ್ದೇನೆ, ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನ ಮುಖಾಂತರವಾಗಿ ಅನೇಕ ವಿಚಾರಗಳು ನೀವು ತಿಳಿದುಕೊಳ್ಳುತ್ತಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದೇ ರೀತಿಯಲ್ಲಿ ಈ ದಿನ ಸಹ ಒಂದು ವಿಶೇಷವಾದಂಥ ಸಂಗತಿಯನ್ನು ನಾನು ನಿಮ್ಮ ಮಧ್ಯದಲ್ಲಿ ಹಂಚ್ಕೊಳ್ಬೇಕೆಂಬುದಾಗಿ ಇಷ್ಟಪಡ್ತಾ ಇದ್ದೇನೆ. ನನಗೆ ನಂಬಿಕೆ ಇದೆ, ಖಂಡಿತ ದೇವರಾತ್ಮ ನಮಗೆ ಸಹಾಯ ಮಾಡ್ತಾರೆ. ನಾವೆಲ್ಲ ಒಟ್ಟಾಗಿ ಸೇರಿ ಆ ವಿಚಾರವನ್ನು ಧ್ಯಾನಿಸೋಣ. ವಾಕ್ಯ ಭಾಗಕ್ಕೆ ಹೋಗೋದಕ್ಕಿಂತ ಮೊದಲು ಚಿಕ್ಕದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಾರ್ಥನೆ ತದನಂತರ ವಾಕ್ಯವನ್ನು ಧ್ಯಾನಿಸೋಣ. ಪರಿಶುದ್ಧನಾಗಿರುವಂಥ ದೇವರೇ, ನಿನ್ನ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಅನುಗ್ರಹಿಸಿಕೊಟ್ಟಂತಹ ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಪ್ರಾಮುಖ್ಯವಾಗಿ ದೇವರೇ, ಈ ಸಂದರ್ಭದಲ್ಲಪ್ಪ ನಮ್ಮ ಸಂಗಡ ನೀನೇನು ಮಾತನಾಡಬೇಕೆಂಬುದಾಗಿ ಅಂದುಕೊಂಡಿದೆಯೋ ಆ ಮಾತುಗಳನ್ನು ಶಕ್ತವಾಗಿ ನಮ್ಮ ಸಂಗಡ ಮಾತನಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಈ ಯೂಟ್ಯೂಬ್ನ ಮುಖಾಂತರವಾಗಿ ಈ ಮಾತನ್ನು ಕೇಳಿಸಿಕೊಳ್ಳುವಂಥ ಪ್ರತಿ ಒಬ್ಬರ ಜೀವಿತದಲ್ಲೂ ನೀನು ದೊಡ್ಡ ಕಾರ್ಯಗಳನ್ನು ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ನಾಮ ಮಾತ್ರ ಮಹಿಮೆ ಹೊಂದಲಿ. ನೀನು ನಮ್ಮ ಸಂಗಡ ಮಾತನಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ಜೀವವುಳ್ಳ ಪರಮ ತಂದೆ, ಆಮೇನ್. ನಾನು ಒಂದು ವಿಚಾರವನ್ನು ಧ್ಯಾನಿಸ್ತಾ ಇದ್ದೆ. ಧ್ಯಾನಿಸುವಂಥ ಸಂದರ್ಭದಲ್ಲಿ ಆ ವಚನ ನನಗೆ ಬಹಳ ಆಶ್ಚರ್ಯವನ್ನು ಉಂಟು ಮಾಡ್ತು. ಯಾಕೆಂತಂದರೆ ಇತ್ತೀಚಿನ ದಿನಗಳಲ್ಲಿ ನಾನೊಂದು ವಿಚಾರವನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀನಿ. ಏನು ಆ ವಿಚಾರ ಅಂತಂದರೆ, ಪ್ರತಿ ವಿಚಾರದಲ್ಲೂ ಮನುಷ್ಯನಿಗೆ ಭಯ ಕಾಡ್ತಿರುವಂಥದ್ದನ್ನು ನಾನು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇನೆ. ಯಾವ ರೀತಿ ಅಂತಂದರೆ, ಕೆಲವರಿಗೆ ಅವರ ಮಕ್ಕಳ ಭವಿಷ್ಯತ್ತಿನ ಮೇಲಿನ ಭಯ, ಕೆಲವರಿಗೆ ತಮ್ಮ ಕೆಲಸದ ಮೇಲಿನ ಭಯ, ಕೆಲವರಿಗೆ ತಮ್ಮ ಹೊಲದಲ್ಲಿ ಬಿತ್ತಿದಂಥ ಒಂದು ಬೀಜ ಸರಿಯಾದಂತಹ ಫಸಲು ಬರುತ್ತೋ ಇಲ್ವೋ ಅನ್ನೋಂಥದ್ದು ಭಯ, ಕೆಲವರಿಗೆ ವಿದ್ಯಾಭ್ಯಾಸದಲ್ಲಿ ನಾನು ಸರಿಯಾಗಿ ಅದನ್ನು ಮುಗಿಸ್ತೀನೋ ಇಲ್ವೋ ಅನ್ನುವಂಥ ಭಯ, ಕೆಲವರಿಗೆ ಸಾಲದ ಭಯ, ಈ ವಿಧವಾಗಿ ಅನೇಕ ಭಯಗಳನ್ನು ನಾವು ನೋಡ್ತಾ ಇದ್ದೇವೆ.
ಈ ಭಯಗಳನ್ನು ನೋಡ್ತಿರುವಂಥ ಸಂದರ್ಭದಲ್ಲಿ ನನಗೊಂದು ವಿಚಾರ ಬಹಳ ಸ್ಪಷ್ಟವಾಗಿ ಅರ್ಥ ಆಯಿತು. ಭಯ ಅನ್ನುವಂಥದ್ದು ಪ್ರತಿ ವ್ಯಕ್ತಿಯನ್ನ ಕಾಡುವಂಥ ಒಂದು ವಿಚಾರ. ಅದು ಶ್ರೀಮಂತನನ್ನು ಕಾಡುತ್ತೆ, ಮಧ್ಯಮ ವರ್ಗದವನನ್ನು ಕಾಡುತ್ತೆ, ಬಡವನನ್ನು ಕಾಡುತ್ತೆ, ವಿದ್ಯಾವಂತನನ್ನು ಕಾಡುತ್ತೆ, ಅವಿದ್ಯಾವಂತನನ್ನು ಕಾಡುತ್ತೆ, ಬಲಿಷ್ಠನನ್ನು ಕಾಡುತ್ತೆ, ಬಲಹೀನನನ್ನು ಕಾಡುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯನ್ನ ಭಯ ಕಾಡುತ್ತೆ. ಹಾಗಾದ್ರೆ ಭಯವನ್ನ ಕುರಿತಾಗಿ ಯೋಬನ ಏನ್ ಹೇಳಿದಾನೆ? ಒಂದು ವಿಶೇಷವಾದಂಥ ಮಾತನ್ನ ಯೋಬನ ಹೇಳಿದಾನೆ. ಆ ವಿಚಾರವನ್ನು ನೋಡೋಣ. ಯೋಬನ ಒಂದು ಪುಸ್ತಕ 3ನೇ ಅಧ್ಯಾಯ 25ನೇ ವಚನದಲ್ಲಿ ಆ ವಚನ ಈ ವಿಧವಾಗಿದೆ, ನೋಡೋಣ. ನನಗೆ ಭಯವು ಹುಟ್ಟಿದೊಡನೆ ಆಪತ್ತು ಸಂಭವಿಸುವುದು, ನಾನು ಯಾವುದಕ್ಕೆ ಹೆದರುತ್ತೇನೋ ಅದು ತಪ್ಪದೇ ಬರುವುದು. ನನಗೆ ಈ ವಚನ ಓದುವಾಗ ಬಹಳ ಆಶ್ಚರ್ಯ ಆಯಿತು. ಯಾಕೆ ಆಶ್ಚರ್ಯ ಆಯಿತು ಅಂತಂದ್ರೆ, ಅಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ನನಗೆ ಭಯವು ಹುಟ್ಟಿದೊಡನೆ ಆಪತ್ತು ಸಂಭವಿಸುವುದು. ಹಾಗಾದ್ರೆ ಇವತ್ತಿನ ದಿನಗಳಲ್ಲಿ ಶತ್ರುವಾದಂಥ ಸೈತಾನನು ದೇವರ ಮಕ್ಕಳ ಜೀವಿತದಲ್ಲಿ ಈ ಭಯವನ್ನು ಉಂಟು ಮಾಡ್ತಾ ಇದ್ದಾನೆ. ಯಾಕೆ ಭಯವನ್ನ ಉಂಟು ಮಾಡ್ತಾ ಇದ್ದಾನೆ ಅಂತಂದ್ರೆ, ಅವರು ಯಾವ ವಿಚಾರದಲ್ಲಿ ಯಾವ ಉದ್ದೇಶಕ್ಕಾಗಿ ಭಯ ಪಡ್ತಾ ಇದ್ದಾರೋ ಅದು ಅವರ ಜೀವಿತದಲ್ಲಿ ಸಂಭವಿಸಬೇಕನ್ನೋದು ಶತ್ರುವಿನ ದೊಡ್ಡ ಉದ್ದೇಶ. ಅದಕ್ಕೋಸ್ಕರ ಶತ್ರು ಏನ್ ಮಾಡ್ತಾ ಇದ್ದಾನೆ? ನಿಮ್ಮ ಮಕ್ಕಳ ಭವಿಷ್ಯತ್ತಿನ ಮೇಲೆ ನಿಮ್ಗೆ ಹೆದರಿಕೆ ಉಂಟು ಮಾಡ್ತಾ ಇದ್ದಾನೆ, ನಿಮ್ಮ ಕೆಲಸದ ಮೇಲೆ ಒಂದು ಹೆದರಿಕೆಯನ್ನು ಉಂಟು ಮಾಡ್ತಾ ಇದ್ದಾನೆ. ಹೌದಾ ಇಲ್ಲ? ನಿಮ್ಮ ವಿದ್ಯಾಭ್ಯಾಸದಲ್ಲಿ ಒಂದು ಹೆದರಿಕೆಯನ್ನು ಉಂಟು ಮಾಡ್ತಾ ಇದ್ದಾನೆ, ಸೇವೆಯಲ್ಲಿ ಒಂದು ರೀತಿ ಭಯವನ್ನ, ಈ ನಾನಾ ವಿಧವಾದಂತ ಒಂದು ಕಡೆ ಭಯವನ್ನ ಶತ್ರು ಉಂಟು ಮಾಡ್ತಿರುವಂತ ಸಂದರ್ಭದಲ್ಲಿ ಯೋಬನ್ ಹೇಳ್ತಾ ಇದ್ದಾನೆ, ನನಗೆ ಭಯವು ಹುಟ್ಟಿದೊಡನೆ ಆಪತ್ತು ಸಂಭವಿಸುವುದು, ನಾನು ಯಾವುದಕ್ಕೆ ಹೆದರುತ್ತೇನೋ ಅದು ತಪ್ಪದೇ ಬರುವುದೇ ಎಂಬುದಾಗಿ. ಯಾಕಂದ್ರೆ ಈ ವಚನ ನಿಜವಾಗಲೂ ನಾವು ಬಹಳ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗಿರುವಂಥ ವಚನ. ಯಾಕೆ? ನಾನು ಯಾವುದಕ್ಕೆ ಹೆದರ್ತೀನೋ ಅದು ನನ್ನ ಜೀವಿತದಲ್ಲಿ ಸಂಭವಿಸುತ್ತೆ ಅಂತ ವಾಕ್ಯ ಹೇಳ್ತಾ ಇದೆ. ನಾನು ಯಾವ ವಿಚಾರದಲ್ಲಿ ಭಯ ಪಡ್ತಾ ಇರ್ತೀನೋ ಖಂಡಿತ ಅದು ನನಗಾಗುತ್ತೆ ಅಂತ ಯೋಬನ್ ಹೇಳ್ತಾ ಇದ್ದಾನೆ. ಹಾಗಾದ್ರೆ ಯೋಬನ್ ಯಾವ ವಿಚಾರದಲ್ಲಿ ಭಯಪಟ್ಟ, ಅದು ಅವನಿಗೆ ಸಂಭವಿಸ್ತು ಅಂತೇಳಿ ಅವನು ಹೇಳ್ತಾ ಇದ್ದಾನೆ. ಹಾಗಾದ್ರೆ ಇವತ್ತು ಶತ್ರು ನಿನಗೆ ಯಾವ ವಿಚಾರದಲ್ಲಿ ಭಯ ಉಂಟು ಮಾಡ್ತಾ ಇದ್ದಾನೆ? ದೇವರು ನಿನಗೆ ಕೊಟ್ಟಿರುವಂತ ಉದ್ಯೋಗ ನಿನ್ನ ಕೈಯಿಂದ ನಷ್ಟವಾಗುತ್ತೆ ಅಂತ ಹೇಳ್ತಾ ಇದ್ದಾನ? ದೇವರು ಕೊಟ್ಟಂತ ಮಕ್ಕಳ ಭವಿಷ್ಯತ್ತು ನಿನಗೆ ಹಾಳಾಗುತ್ತೆ ಅಂತ ಅವನು ಎದುರಿಸ್ತಾ ಇದ್ದಾನ?
ನಿನ್ ಸಾಲಗಳಲ್ಲೇ ನಿನ್ನ ಜೀವಿತ ಮುಗಿದೋಗುತ್ತೆ ಅಂತ ಅವನು ಹೆದರಿಸ್ತಾ ಇದ್ದಾನ? ನೀನ್ ಮನೆ ಕಟ್ಟೋದಿಲ್ಲ, ನಿನಗೆ ಒಳ್ಳೆ ಭವಿಷ್ಯತ್ತಿಲ್ಲ, ನೀನು ಅನಾರೋಗ್ಯದಲ್ಲೇ ನಿನ್ನ ಜೀವಿತ ಕಳೆಯುತ್ತೆ, ಈ ರೀತಿ ಅವನ ಶತ್ರು ನಿಮ್ಮನ್ನ ಭಯಪಡಿಸ್ತಾ ಇದ್ದಾನ. ಹಾಗಾದ್ರೆ ನೀವು ಇವತ್ತು ಈ ವಚನವನ್ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ಯಾಕೆ ಅಂತಂದ್ರೆ ಭಯವು ಹುಟ್ಟಿದೊಡನೆ ಆಪತ್ತು ಸಂಭವಿಸುವುದು. ಹಾಗಾದ್ರೆ ಶತ್ರುವಿನ ಮುಖ್ಯ ಉದ್ದೇಶ ಏನು? ನಿನಗೆ ಭಯವನ್ನ ಉಂಟು ಮಾಡಿ ನೀನು ಯಾವ ವಿಚಾರದಲ್ಲಿ ಹೆದರ್ತೀಯೋ ಅದು ನಿನಗೆ ಸಂಭವಿಸುವ ಹಾಗೆ ಮಾಡಬೇಕು ಅನ್ನೋದೇ ಅವನ ಮುಖ್ಯ ಉದ್ದೇಶ. ಹಾಗಾದ್ರೆ ಇವತ್ತು ಈ ವಾಕ್ಯವನ್ನು ಕೇಳ್ತಿರುವಂಥ ದೇವ ಜನರೇ, ಒಂದು ವಿಚಾರವನ್ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ನೀವು ಹೆದರುವಂತ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ನೀವು ಈ ಲೋಕದಲ್ಲಿರುವಂಥ ಯಾವುದೋ ವ್ಯಕ್ತಿಯ ಮೇಲೆ ಅಲ್ಲ ಆಧಾರಗೊಂಡಿರುವಂಥದ್ದು, ನಿಮ್ಮ ಸ್ನೇಹಿತರ ಮೇಲೆ ಅಲ್ಲ ನೀವು ಆಧಾರಗೊಂಡಿರುವಂಥದ್ದು, ನಿಮ್ಮ ರಕ್ತ ಸಂಬಂಧಿಗಳು, ನಿಮ್ಮ ಕುಟುಂಬದವರ ಮೇಲೋ ನೀವು ಆಧಾರಗೊಂಡಿಲ್ಲ. ನೀವು ಆಧಾರಗೊಂಡಿರೋದು ಯಾರ ಮೇಲೆ? ಸರ್ವಶಕ್ತನಾಗಿರುವಂಥ ಯೇಸುವಿನ ಮೇಲೆ. ಹಾಗಾದ್ರೆ ನಿಮಗೊಂದು ನೆನಪಿರ್ಲಿ, ನಮ್ಮ ದೇವರು ನಮ್ಮನ್ನ ಧೈರ್ಯಪಡಿಸುವಂಥ ದೇವರಲ್ವಾ? ನಿಮಗೊಂದು ವಿಚಾರವನ್ನ ನಾನು ಹೇಳ್ತೇನೆ, ಚೆನ್ನಾಗಿ ಗಮನಿಸಿ. ಶಿಷ್ಯರು ಯೇಸುವಿನ ಸಂಗಡ ದೋಣಿಯಲ್ಲಿ ಯಾತ್ರೆ ಮಾಡುವಂಥ ಸಂದರ್ಭದಲ್ಲಿ ಸಮುದ್ರದ ಅಲೆಗಳು ಪ್ರಬಲವಾಗಿ ಬೀಸ್ತಾ ಇರುವಂಥ ಸಂದರ್ಭ, ಒಂದು ಕಡೆ ಗಾಳಿಯ ಆರ್ಭಟ ಬಲವಾಗಿರುವಂಥ ಸಂದರ್ಭದಲ್ಲಿ ಶಿಷ್ಯರಿಗೆ ಮರಣ ಭಯ ಉಂಟಾಯಿತು. ನೋಡ್ರಿ, ಶತ್ರುವಿನ ಉದ್ದೇಶ ಏನಂತಂದ್ರೆ ನಿನ್ನ ಜೀವಿತದಲ್ಲಿ ಭಯವನ್ನ ಉಂಟು ಮಾಡೋದು. ಹಾಗಾದ್ರೆ ಇಲ್ಲಿ ಶಿಷ್ಯರಿಗೆ ಒಂದು ವಿಚಾರ ಗೊತ್ತಿರ್ಬೇಕಾಗಿದ್ದು ಏನು? ನಮ್ಮ ದೋಣಿಯಲ್ಲಿ ಯೇಸು ಇದ್ದಾರೆ ಅನ್ನುವಂಥ ಧೈರ್ಯ ಅವ್ರಿಗಿರ್ಬೇಕಾಗಿತ್ತು. ಆದ್ರೆ ಅವ್ರು ಅದನ್ನೇ ಮರ್ತೋಗಿದ್ದಾರೆ. ಕೆಲವು ಸಂದರ್ಭದಲ್ಲಿ ಅಷ್ಟೇ, ನಮ್ಮ ಜೀವಿತದಲ್ಲೂ ಅಷ್ಟೇ, ಯೇಸು ಸ್ವಾಮಿನ ನಂಬಿರ್ತೀವಿ, ಯೇಸು ಸ್ವಾಮಿನ ಆರಾಧನೆ ಮಾಡ್ತಾ ಇರ್ತೀವಿ, ಜೀವವುಳ್ಳಂತ ವಾಕ್ಯಗಳನ್ನು ಕೇಳ್ತಾ ಇರ್ತೀವಿ, ಪ್ರಾರ್ಥನೆ ಮಾಡ್ತಾ ಇರ್ತೀವಿ, ಆರಾಧನೆ ಮಾಡ್ತಾ ಇರ್ತೀವಿ, ಎಲ್ಲ ಮಾಡ್ತಾ ಇರ್ತೀವಿ. ಯಾವ್ದಾದ್ರೂ ಒಂದು ವಿಚಾರದಲ್ಲಿ ಏನಾರು ಆಯ್ತಂದ್ರೆ ನಮಗೆ ಭಯ. ನಿಮಗೆ ನೆನಪಿರ್ಲಿ, ನಮ್ಮನ್ನ ಕಾಯ್ತಿರುವಂತ ದೇವರು ತೂಕಡಿಸುವುದಿಲ್ಲ, ನಿದ್ರಿಸೋದಿಲ್ಲ, ಅದು ನಿಮಗೆ ನೆನಪಿರ್ಲಿ. ಹಡಗಿನಲ್ಲಿರುವಂತ ಶಿಷ್ಯರಿಗೆ ಮರಣ ಭಯ ಉಂಟಾಯ್ತು. ಶಿಷ್ಯರೋಗಿ ಸ್ವಾಮಿ ಬಳಿ ಹೇಳ್ತಾರೆ, ಸ್ವಾಮಿ ಸ್ವಾಮಿ ನಾವು ಸಾಯ್ತಾ ಇದ್ದೇವೆ ಅಂತೇಳಿ ತಮ್ಮ ಒಂದು ಭಯವನ್ನ ದೇವರ ಮುಂದೆ ವ್ಯಕ್ತಪಡಿಸಿದ್ರು. ಆಗ ದೇವರು ಬಂದು ಗಾಳಿಯನ್ನ ಸಮುದ್ರವನ್ನು ಶಾಂತಪಡಿಸಿದ್ರು. ಈ ವಿಚಾರದಲ್ಲಿ ನಮಗೇನು ಅರ್ಥ ಆಗ್ತಿದೆ ಅಂದ್ರೆ, ಶತ್ರುವಿನ ಮುಖ್ಯ ಉದ್ದೇಶ ಏನಂತಂದ್ರೆ ನಿನ್ನನ್ನ ಹೆದರಿಸುವಂಥದ್ದು, ನಿನ್ನನ್ನ ಹೆದರುವ ಹಾಗೆ ಮಾಡುವಂಥದ್ದು. ಯಾಕೆ? ನಿನ್ನ ಜೀವಿತದಲ್ಲಿ ನಷ್ಟ ಉಂಟಾಗಬೇಕು ಅಂತ.
ಹಡಗಿನಲ್ಲಿದ್ದಂಥ ಶಿಷ್ಯರಿಗೆ ಒಂದು ಧೈರ್ಯ ಇರಬೇಕಾಗಿತ್ತು. ಏನು? ನಮ್ಮ ಸಂಗಡ ಯೇಸು ಇದ್ದಾರೆ, ನಮ್ಮ ಸಂಗಡ ಮೆಸ್ಸಿಯನಿದ್ದಾನೆ ಅನ್ನುವಂಥ ನಂಬಿಕೆ ಅವ್ರಿಗಿರ್ಬೇಕಾಗಿತ್ತು. ಆದ್ರೆ ಅವ್ರಿಗದು ನಂಬಿಕೆ ಕೊರತೆ ಉಂಟಾಯಿತು. ಹಾಗಾದ್ರೆ ನನ್ನ ಮಾತನ್ನು ಕೇಳಿಸ್ಕೊಂಡ್ರೆ, ಅವರಿಗೆ ಉಂಟಾದಂಥ ಮರಣ ಭಯ ಅವರನ್ನ ನೆಮ್ಮದಿಯಾಗಿ ಯಾತ್ರೆಯನ್ನ ಮಾಡ್ಲಿಕ್ಕಾಗದೆ ಅವರ ಸಮಾಧಾನವನ್ನು ಹಾಳು ಮಾಡ್ತು. ಇವತ್ತು ನಮ್ಮ ಜೀವಿತದಲ್ಲೂ ಅಷ್ಟೇ, ನಮ್ಮ ಸಮಾಧಾನವನ್ನು ಹಾಳು ಮಾಡಬೇಕೆಂಬುದಾಗಿ, ನಮ್ಮ ಆರೋಗ್ಯವನ್ನು ಹಾಳು ಮಾಡಬೇಕೆಂಬುದಾಗಿ, ನಮ್ಮ ಸಂತೋಷವನ್ನು ಹಾಳು ಮಾಡಬೇಕೆಂಬುದಾಗಿ, ನಮ್ಮ ನಂಬಿಕೆಯನ್ನ ಕದಲಿಸುವ ಹಾಗೆ ಮಾಡಬೇಕೆಂಬುದಾಗಿ, ಕ್ರೈಸ್ತಿಯ ಜೀವಿತ ಬೇಡ ಅಂತ ಓಡೋಗ್ಬೇಕೆಂಬುದಾಗಿ ಶತ್ರು ಅನೇಕ ವಿಚಾರಗಳಲ್ಲಿ ನಮಗೆ ಭಯವನ್ನು ಉಂಟು ಮಾಡ್ತಾನೆ. ಆದರೆ ನಿಮಗೊಂದು ನೆನಪಿರಲಿ, ನಮ್ಮನ್ನ ಕಾಯ್ತಿರುವಂಥ ದೇವರು ತೂಕಡಿಸುವುದಿಲ್ಲ, ನಿದ್ರಿಸೋದಿಲ್ಲ. ನಡೆದಂಥ ಸಂಗತಿ ಏನು? ಸಮುದ್ರದ ಮೇಲೆ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಪ್ರಬಲವಾಗಿ ಬೀಸ್ತಾ ಇದ್ದಂಥ ಗಾಳಿ, ಅಲೆಗಳ ಆರ್ಭಟ, ಇವೆಲ್ಲವೂ ಏನ್ ಮಾಡ್ತಂತಂದ್ರೆ ಶಿಷ್ಯರಿಗೆ ಮರಣ ಭಯವನ್ನು ಉಂಟು ಮಾಡ್ತದೆ. ಆದರೆ ನಡೆದಂಥ ಸಂಗತಿ ಏನು? ಯೇಸು ಗಾಳಿಯನ್ನ, ಸಮುದ್ರವನ್ನ ಶಾಂತಪಡಿಸಿದ್ರು. ಶತ್ರು ಎಷ್ಟೇ ಪ್ರಬಲವಾಗಿ ಎದ್ದೇಳಿ ಅದಲ್ಲ, ಶತ್ರು ಎಷ್ಟು ಪ್ರಬಲವಾಗಿ ಎದ್ದರೂ ಅವನ ಕಾರ್ಯಗಳನ್ನ ಲಯ ಮಾಡುವಂಥ ದೇವರು ನಿನ್ನೊಳಗೆ ನನ್ನೊಳಗೆ ವಾಸ ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಭಯಪಡಬೇಡಿ, ಯಾವ ವಿಚಾರದಲ್ಲೂ ಭಯಪಡಬೇಡಿ. ನಿಮ್ಗೆ ಯಾವುದಾದ್ರೂ ಒಂದು ವಿಚಾರದಲ್ಲಿ ಭಯ ಬರ್ತಾ ಇದೆಯಾ, ನೀವು ಹೇಳ್ರಿ, ದೇವರೇ ಈ ಭಯ ನನ್ನನ್ನು ಬಿಟ್ಟೋಗ್ಲಿ, ಈ ಭಯ ನನ್ನನ್ನು, ನನ್ನ ಕುಟುಂಬವನ್ನ, ನನ್ನ ಜೀವಿತವನ್ನ ಬಿಟ್ಟೋಗ್ಲಿ ಎಂಬುದಾಗಿ ನೀವು ಕಲ್ಪಿಸಬೇಕು ಭಯವನ್ನ. ಯೇಸುವಿನ ನಾಮದಲ್ಲಿ ಭಯದ ಆತ್ಮವೇ ಬಿಟ್ಟೋಗಿ ಎಂಬುದಾಗಿ ಕಲ್ಪಿಸಬೇಕು. ಯಾಕೆ? ನಾವು ಏಡಿ ಆತ್ಮನನ್ನಲ್ಲ ಹೊಂದಿರುವಂಥದ್ದು, ಧೈರ್ಯದಾಯಕನಾದಂಥ ಆತ್ಮನನ್ನ ದೇವರು ನಮಗೆ ಕೊಟ್ಟಿದ್ದಾರೆ. ಶತ್ರು ಉದ್ದೇಶ ಏನು? ನಿನ್ನನ್ನು ಹೆದರಿಸ್ಬೇಕು. ಯಾಕೆ? ನೀನು ನಷ್ಟವನ್ನು ಅನುಭವಿಸ್ಬೇಕೆಂಬುದಾಗಿ. ಅವ್ನು ಸುಮ್ ಸುಮ್ಮನೆ ಎಲ್ಲ ನಿಮಗೆ ಭಯ ತರ್ತಾ ಇರೋದು, ಸುಮ್ ಸುಮ್ಮನೆ ಎಲ್ಲ ನಿಮ್ಮೊಳಗೆ ಭಯವನ್ನು ಉಂಟು ಮಾಡ್ತಾ ಇರುವಂಥದ್ದು. ನೀವು ನಷ್ಟವನ್ನು ಅನುಭವಿಸ್ಬೇಕು, ಆದಾಯದಲ್ಲಿ ನಷ್ಟ ಆಗ್ಬೇಕು, ಆರೋಗ್ಯದಲ್ಲಿ ನಷ್ಟ ಆಗ್ಬೇಕು, ನಿಮ್ಮ ಬಿಸ್ನೆಸ್ ಅಲ್ಲಿ ನಷ್ಟ ಆಗ್ಬೇಕು, ನಿಮ್ಮ ಕುಟುಂಬದ ಜೀವಿತದಲ್ಲಿ ಸಂತೋಷ, ಸಮಾಧಾನ, ಆರೋಗ್ಯ, ನೆಮ್ಮದಿ ಎಲ್ಲ ನಷ್ಟ ಆಗ್ಬೇಕು ಅನ್ನುವಂಥ ಅವನ ಉದ್ದೇಶ. ಹಾಗಾದ್ರೆ ಯಾವ ರೀತಿ ನಷ್ಟ ಆಗ್ಲಿಕ್ಕೆ ಸಾಧ್ಯ? ನಿನ್ನೊಳಗೆ ಆ ವಿಚಾರಗಳಲ್ಲಿ ಭಯವನ್ನು ಉಂಟು ಮಾಡುವಾಗ, ನೀನು ಅದಕ್ಕೆ ಹೆದರುವಾಗ ಅವನು ನಿನ್ನೊಳಗೆ ಪ್ರವೇಶ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಅದಕ್ಕೆ ಯೋಬನ್ ಹೇಳ್ತಾ ಇದ್ದಾನೆ, ನನಗೆ ಭಯವು ಹುಟ್ಟಿದೊಡನೆ ಆಪತ್ತು ಸಂಭವಿಸುವುದು, ನಾನು ಯಾವುದಕ್ಕೆ ಹೆದರುತ್ತೇನೋ ಅದು ತಪ್ಪದೆ ಬರುವುದು. ಹಾಗಾದ್ರೆ ಇವತ್ತು ವಾಕ್ಯವನ್ನು ಕೇಳ್ತಿರುವಂಥ ದೇವರ ಮಕ್ಕಳೇ, ಭಯಪಡಬೇಡಿ, ಹೆದರಬೇಡಿ, ಯಾವ ವಿಚಾರಕ್ಕೂ ಹೆದರಬೇಡಿ. ಯಾಕೆಂತಂದ್ರೆ ಮರಣವನ್ನ ಗೆದ್ದಂಥ ದೇವರು ನಮ್ಮ ಪಕ್ಷದಲ್ಲಿದ್ದಾರೆ.
ಈ ಲೋಕದಲ್ಲಿರುವಂಥ ವ್ಯಕ್ತಿಗಳಿಗೆ ಯಾವ ವಿಚಾರದ ಮೇಲೂ ಭಯ ಇರಲ್ಲ, ಯಾವ ವಿಚಾರದ ಮೇಲೂ ಭಯ ಇರಲ್ಲ. ಅವನು ಶ್ರೀಮಂತನೋ ಬಡವನೋ, ಅವನೊಬ್ಬ ರಾಜಕಾರಣಿಯೋ, ಅವನೊಬ್ಬ ಬಿಸ್ನೆಸ್ ಮನೋ, ಏನೇ ಇರಲಿ, ಈ ಲೋಕದಲ್ಲಿ ವ್ಯಕ್ತಿಗಳಿಗೆ ಯಾವ ಭಯ ಇರಲ್ಲ. ಆದರೆ ಒಂದು ಭಯ ಎಲ್ಲರಿಗೂ ಇರುತ್ತೆ. ಏನಾ ಭಯ ಅಂತಂದ್ರೆ ಅದು ಮರಣ ಭಯ. ಈ ಲೋಕದಲ್ಲಿ ವ್ಯಕ್ತಿಗಳಿಗೆ ಯಾವ ಭಯ ಇಲ್ಲದೆ ಇರ್ಬೋದು, ಆದರೆ ಮರಣ ಭಯ ಇದೆಯಲ್ಲ, ಅದು ಪ್ರತಿಯೊಬ್ಬ ವ್ಯಕ್ತಿಗಿದೆ. ಹಾಗಾದ್ರೆ ಅರ್ಥ ಮಾಡ್ಕೊಳ್ರಿ, ಮರಣವನ್ನ ಗೆದ್ದಂತ ದೇವರನ್ನ ನಾವು ಆರಾಧಿಸ್ತಾ ಇರೋದು. ಹಾಗಾದ್ರೆ ಪ್ರತಿ ಮನುಷ್ಯರು ಭಯಪಡೋದು ಯಾವುದಕ್ಕೆ? ಮರಣಕ್ಕೆ. ಹಾಗಾದ್ರೆ ಆ ಮರಣವನ್ನೇ ಗೆದ್ದಂತ ದೇವರನ್ನೇ ನಾವು ನೀವು ಆರಾಧಿಸ್ತಾ ಇರೋದು. ಮರಣದ ಮುಳ್ಳನ್ನ ಮುರಿದಂತ ದೇವರನ್ನ ನಾವು ಆರಾಧಿಸ್ತಾ ಇರೋದು. ಸಮಾಧಿಯ ಒಳಗೆ ಪುನರುತ್ಥಾನನಾದಂಥ ಯೇಸುವನ್ನ ನಾವು ಆರಾಧಿಸ್ತಾ ಇರೋದು. ನಾವು ಸಮಾಧಿಯ ಒಳಗಿರುವಂತ ಯೇಸುವನ್ನೆಲ್ಲ ಆರಾಧನೆ ಮಾಡ್ತಾ ಇರುವಂಥದ್ದು, ನಾವು ಪುನರುತ್ಥಾನನಾದಂಥ ಯೇಸುವನ್ನ ಆರಾಧನೆ ಮಾಡ್ತಾ ಇದ್ದೀವಿ. ಪ್ರಪಂಚದಲ್ಲಿ ಎಲ್ಲಾ ಸಮಾಧಿಗಳಲ್ಲಿ ಏನಾದರೂ ಇರುತ್ತೆ, ಆದರೆ ಯೇಸುವಿನ ಸಮಾಧಿ ಮಾತ್ರವೇ ಖಾಲಿ ಸಮಾಧಿ ಆಗಿರೋದು. ಕಾರಣ, ಆತನು ಸಮಾಧಿಯ ಒಳಗಿಲ್ಲ, ಆತನು ಮರಣವನ್ನ ಗೆದ್ದು ಆತನು ಪುನರುತ್ಥಾನನಾಗಿದ್ದಾನೆ. ಹಾಗಾದ್ರೆ ಮರಣವೇ ಆತನ ಮುಂದೆ ನಿಲ್ಲಿಲ್ಲ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ರಿ, ಇನ್ನ ಯಾವುದು ನಮ್ಮನ್ನ ಭಯಪಡಿಸಲಿಕ್ಕೆ ಸಾಧ್ಯ? ಮರಣನೇ ನಮ್ಮನ್ನ ಭಯಪಡಿಸ್ಲಿಕ್ಕೆ ಆಗಲ್ಲ ಅಂತಂದ್ರೆ ಇನ್ನ ಬೇರೆ ಯಾವುದು ನಮ್ಗೆ ಭಯಪಡಿಸ್ಲಿಕ್ಕೆ ಸಾಧ್ಯ? ಯೇಸು ನಮ್ಮ ಜೊತೆಯಲ್ಲಿರುವಾಗ ಯಾವ ಭಯವು ನಮ್ಮನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ಭಯ ನೀನು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ವಾಕ್ಯವನ್ನು ಕೇಳ್ತಿರುವಂಥ ದೇವರ ಮಕ್ಕಳೇ, ನಿಮ್ಮ ಜೀವಿತದಲ್ಲಿ ನೀವೊಂದು ತೀರ್ಮಾನ ಮಾಡಬೇಕು. ಎಂಥ ಭಯ ಬಂದ್ರು ನಾನು ಕದಲೋದಿಲ್ಲ. ಕಾರಣ, ಮರಣದ ಭಯವನ್ನೇ, ಮರಣದ ಮುಳ್ಳನ್ನೇ, ಮರಣದ ಕೊಂಡಿಯನ್ನ ಮುರಿದಂತ ಯೇಸುವನ್ನ ನಾನು ಆರಾಧನೆ ಮಾಡ್ತಿದ್ದೀನಿ ಅನ್ನೋ ಧೈರ್ಯ ನಮಗಿರ್ಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವ ವಿಚಾರದಲ್ಲಿ ಯೋಚನೆ ಮಾಡಬೇಡ್ರಿ, ಹೆದರಬೇಡಿ, ಭಯಪಡಬೇಡಿ. ಕಾರಣ, ನಮಗೋಸ್ಕರ ಚಿಂತಿಸ್ತಿರುವಂಥ ಒಬ್ಬ ದೇವರಿದ್ದಾನೆ. ನಮಗೋಸ್ಕರ ಎಲ್ಲವನ್ನ ಮಾಡಿ ಮುಗಿಸುವಂಥ ಒಬ್ಬ ದೇವರಿದ್ದಾನೆ. ಧೈರ್ಯವಾಗಿರಿ. ನಿಮ್ಮ ಜೀವಿತದಲ್ಲಿ ಯಾವ ನಷ್ಟ ಆಗೋದಿಲ್ಲ, ಯಾವ ಕೊರತೆಗಳಾಗೋದಿಲ್ಲ, ಯಾವ ಹೋರಾಟಗಳು ನಿಮ್ಮನ್ನು ಬೆನ್ನತ್ಕೊಂಡು ಬರೋದಿಲ್ಲ. ಖಂಡಿತ ನನ್ನ ದೇವರು ನಿಮ್ಮ ಎಲ್ಲ ವಿಚಾರಗಳ ಮೇಲೆ ದೊಡ್ಡ ಜಯವನ್ನು ಕೊಡ್ಲಿಕ್ಕಿದ್ದಾರೆ. ಅದು ಹಣಕಾಸಾಗಿರ್ಲಿ, ಆರೋಗ್ಯ ಆಗಿರ್ಲಿ, ಉದ್ಯೋಗ ಆಗಿರ್ಲಿ, ಬಿಸ್ನೆಸ್ ಆಗಿರ್ಲಿ, ಎಂಥ ವಿಚಾರವೇ ಆಗಿರ್ಲಿ, ಶತ್ರು ನಿಮಗೆ ಎದುರಿಸ್ತಾ ಇದ್ದಾನ, ಗದರಿಸ್ರಿ ಅವನಿಗೆ. ನಾನು ಆರಾಧನೆ ಮಾಡ್ತಿರುವಂಥ ದೇವರು ಮರಣವನ್ನ ಗೆದ್ದಂಥ ದೇವರೆಂಬುದಾಗಿ ಹೇಳಿ.
ಹೆದರಬೇಡಿ, ಯಾವ ವಿಚಾರದಲ್ಲಿ ಹೆದರಬೇಡಿ. ಕಾರಣ, ದೇವರು ನಮಗೆ ಹೇಡಿ ಆತ್ಮವನ್ನೆಲ್ಲ ಕೊಟ್ಟಿರೋದು, ನಮಗೆ ಧೈರ್ಯದಾಯಕನಾದಂಥ ಆತ್ಮನನ್ನು ಕೊಟ್ಟಿದ್ದಾರೆ. ಧೈರ್ಯವಾಗಿ ಈ ಲೋಕದಲ್ಲಿ ಏನೇ ಸಮಸ್ಯೆಗಳದಾದರೂ ಧೈರ್ಯವಾಗಿ ನಾವು ನಿಲ್ಲೋಣ. ದೇವರು ನಮ್ಮ ಪಕ್ಷದಲ್ಲಿರ್ತಾರೆ. ಒಂದು ಚಿಕ್ಕದಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹಾಪರಿಶುದ್ಧನಾಗಿರುವಂಥ ದೇವರೇ, ನಿಮ್ಮ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಯೋಬನ ಜೀವಿತದಲ್ಲಿ ದೇವರೇ, ಯೋಬನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ನನಗೆ ಭಯವು ಹುಟ್ಟಿದೊಡನೆ ಆಪತ್ತು ಸಂಭವಿಸುವುದು ಎಂಬುದಾಗಿ. ದೇವರೇ, ಈ ಮಾತನ್ನು ಕೇಳ್ತಿರುವಂಥ ನಿನ್ನ ಮಕ್ಕಳು ಯಾರ್ಯಾರ ಹೃದಯದಲ್ಲಿ ಭಯ ಇದೆಯೋ, ಯಾವ್ಯಾವ ವಿಚಾರದಲ್ಲಿ ಭಯದಲ್ಲಿದ್ದಾರೋ, ಆ ಎಲ್ಲ ಭಯವು ಯೇಸುವಿನ ನಾಮದಲ್ಲಿ ನಿನ್ನ ಮಕ್ಕಳ ಜೀವಿತವನ್ನು ಬಿಟ್ಟು ಹೋಗಲೆಂಬುದಾಗಿ ಕಲ್ಪಿಸ್ತಾ ಇದ್ದೇನಪ್ಪ. ನಿನ್ನ ಮಕ್ಕಳ ಜೀವಿತದಲ್ಲಿ ಯಾವ ವಿಚಾರಕ್ಕಾಗಿ ಅವರು ಎದುರ್ತಾ ಇದ್ದಾರೋ, ಹಣಕಾಸಿನ ವಿಚಾರವೋ, ಆರೋಗ್ಯದ ವಿಚಾರವೋ, ಮಕ್ಕಳ ಭವಿಷ್ಯತ್ತು ಕರ್ತನೆ, ಅವರ ಅವರ ವ್ಯಾಪಾರಗಳು ಕರ್ತನೆ, ಯಾವ ವಿಚಾರವಾಗಿದ್ರು ಪರವಾಗಿಲ್ಲ, ಅವರ ಆತ್ಮಿಕ ವಿಚಾರವೋ, ಅವರ ಸೇವೆಯ ವಿಚಾರವೋ, ಯಾವುದಾದ್ರೂ ಪರವಾಗಿಲ್ಲ. ಶತ್ರು ಯಾವ ಭಯವನ್ನು ತಂದು ಅವರ ಮುಂದೆ ನಿಂತು ಅವರಿಗೆ ನಷ್ಟವನ್ನು ಉಂಟು ಮಾಡಬೇಕೆಂಬುದು ಕಾಯ್ತಾ ಇದ್ದಾನೋ, ಯೇಸುವಿನ ನಾಮದಲ್ಲಿ ಅವರ ಜೀವಿತಗಳನ್ನು ಬಿಟ್ಟು ಹೋಗಲೆಂಬುದಾಗಿ ಆಜ್ಞಾಪಿಸ್ತಾ ಇದ್ದೇನೆ. ದೇವರೇ, ನಿನ್ನ ಮಕ್ಕಳನ್ನು ಆಶೀರ್ವದಿಸು. ಈ ವಾಕ್ಯ ನಿನ್ನ ಮಕ್ಕಳಲ್ಲಿ 100ರಷ್ಟು ಕಾರ್ಯ ಮಾಡಲೆಂಬುದಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಬಲಪಡಿಸು, ಆಶೀರ್ವದಿಸು. ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ಜೀವವುಳ್ಳ ಪರಮ ತಂದೆ, ಆಮೆನ್. ನನಗೆ ನಂಬಿಕೆ ಇದೆ, ಖಂಡಿತ ಈ ವಾಕ್ಯ ನಿಮ್ಮ ಜೀವಿತದಲ್ಲಿ 100ರಷ್ಟು ಕಾರ್ಯ ಮಾಡುತ್ತೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾಮುಖ್ಯವಾಗಿ ಈ ಒಂದು ಯೂಟ್ಯೂಬ್ ಚಾನೆಲ್ನ ಮುಖಾಂತರವಾಗಿ ನಿಮ್ಮ ಆತ್ಮಿಕ ಜೀವಿತ ಬೆಳೀತಾ ಇದೆ ಅಂತಂದರೆ, ಅಭಿವೃದ್ಧಿ ಆಗ್ತಾ ಇದೆ ಅಂತಂದರೆ, ನಾನು ನಿಮ್ಮ ಬಳಿ ಒಂದು ವಿಜ್ಞಾಪನೆಯನ್ನು ಮಾಡಿಕೊಳ್ತೇನೆ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಮುಖಾಂತರ ಅನೇಕ ಜನರಿಗೆ ಈ ಜೀವವುಳ್ಳಂಥ ಮಾತುಗಳು ಮುಟ್ಟಲಿ ಎಂಬುದು ನಮ್ಮ ಒಂದು ಮುಖ್ಯ ಉದ್ದೇಶ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ನಿಮ್ಮ ಕುಟುಂಬಗಳನ್ನು ಆಶೀರ್ವದಿಸಲಿ. Praise Lord. ದೇವರಿಗೆ ಮಹಿಮೆ ಉಂಟಾಗಲಿ.